ನಮಸ್ತೆ ನಾನು ಮಹಿಳಾ ಆಟೋ ಚಾಲಕಿ ನಾನು ಬೆಂಗಳೂರಲ್ಲಿ ಹತ್ತು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ ರಾಮಲಿಂಗಾರೆಡ್ಡಿ ಸಾಹೇಬರು ಪ್ರತಿ ಎಂಟು ಬಾರಿಗೆ ಎಮ್ ಎಲ್ ಎ ಆಗಿ ಗೆದ್ದಿದ್ದಾರೆ ಈಗ ನಮ್ಮ ಸೋಮ್ಯ ರೆಡ್ಡಿ ಅವರು ನಿಂತಿದ್ದಾರೆ ಪ್ರತಿಯೊಬ್ಬರು ಮನೆ ಮನೆಗೂ ಮೂರು ಓಟು ಹೊಂದರೆ ಪ್ರತಿಯೊಬ್ಬರೂ ಅವ್ರನ್ನ ರೀಡಿಂಗಲ್ಲಿ ಗೆಲ್ಸ್ಬೋದು ಆದರೆ ನಾವು ಆಟೋದವರು ಒಕ್ಕೂಟದವರು ಮೂವತ್ತೆರಡು ಸಂಘಟನೆಗಳು ಅವರಿಗೆ ಎಲ್ಲರೂ ಬಂದು ಕೈ ಜೋಡಿಸಿ ನಾವು ಓಟ್ ಹಾಕ್ತೀವಿ ಇವಾಗ ನಿಮ್ಮ ಕೈ ಸಪೋರ್ಟ್ ಮಾಡ್ತೀವಿ ಅಂತ ನಿಂತಿದ್ದಾರೆ ನಮ್ಮ ಕಾಂಗ್ರೆಸ್ ಅಲ್ಲಿ ಏನೇನು ಎಲ್ಪ್ ಆಗಿದೆ ಇಲ್ಲಿ ತನಕ ಅಂತ ಎಲ್ಲ ಗೊತ್ತು ನಿಮ್ಮ ಕಷ್ಟ ಏನು ನಿಮಗೆ ಏನು ಅಂತ ಪ್ರತಿ ಯಾರು ಕೇಳಿರ್ಲಿಲ್ಲ ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದು ನಮಗೆ ಕೈ ಜೋಡಿಸಿದೆ ನಾ ಇವಾಗ ಸೋಮ್ಯ ರೆಡ್ಡಿ ಅವ್ರಿಗೆ ಪ್ರಪ್ರಥಮ ಬಾರಿಗೆ ನಿಂತು ಎರಡು ಲಕ್ಷ ರೀಡಲ್ಲಿ ಬರಬೇಕು ಅಂತ ನಾವು ಕೇಳ್ಕೊತಾ ಇದೀವಿ ಪ್ರತಿ ನಮ್ಮ ಆಟೋ ಚಾಲಕರು ಅವ್ರಿಗೆ ಕೈ ಜೋಡಿಸಿ ನಿಂತಿರ ನಿಜವಾಗ್ಲು ಪ್ರತಿಯೊಬ್ರು ಓಟ್ ಹಾಕಿದ್ರೆ ನಿಂತ್ಕೊಂಡು ರೀಡಿಂಗ್ ಅಲ್ಲಿ ಬಂದೇ ಬರ್ತಾರೆ ಕೈ ಜೋಡಿಸೋಣ ಗೆಲ್ಸೋಣ ಒಬ್ಬ ಮಹಿಳೆ ಆಟೋ ಚಾಲಕಿ ಎನ್ನಲ್ದೆ ಸಾಹೇಬ್ರು ನಾನು ಫೋನ್ ಮಾಡಿದ ತಕ್ಷಣನೇ ಫೋನ್ ಎತ್ತಿ ಏನ್ ನಿಮ್ ಕಷ್ಟ ಅಂತ ಕೇಳ್ತಾರೆ ರೆಸ್ಪಾನ್ಸ್ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಪ್ರತಿಯೊಬ್ರು ಆಟೋ ಚಾಲಕರಿಗೆ ಏನ್ ಪ್ರಾಬ್ಲಮ್ ಅಂತ ನಾನು ಒಂದು ಫೋನ್ ಮಾಡಿ ಹೇಳಿದ ತಕ್ಷಣ ಒಂದು ಕಂಪ್ಲೇಂಟ್ ಆಗ್ಲಿ ಒಂದ್ ಏನೇ ಆಗ್ಲಿ ಅಷ್ಟು ಪ್ರತಿಕ್ರಿಯೆ ಕೊಡ್ತಾರೆ ನನಗೆ ಒಂದು ಆಟೋ ಚಾಲಕಿ ನಾನು ನಾನು ಏನು ವಿ ಐ ಪಿ ಮಗಳಲ್ಲ ಏನು ಅಲ್ಲ ನಾನು ಲೋಕಲ್ ನಿಮ್ಮ ಥರ ನಾನು ಲೋಕಲೆ ನಮ್ಮ ಅಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಅಷ್ಟು ನಮಗೆ ಪ್ರಾಮಾಣಿಕತೆ ಕೊಟ್ಟು ಒಂದು ಫೋನ್ ಮಾಡಿದ ರೆಸ್ಪಾನ್ಸ್ ಮಾಡಿ ಆ ಥರ ನನಗೆ ನೆಂಬಿಕೆ ಆದ ಮಾತುಗಳು ಕೊಡ್ತಾರೆ ಅಷ್ಟೇ ಮಾತುಗಳು ಕೊಟ್ಟಿದ್ದವೆಲ್ಲ ಉಳಿಸ್ಕೊಂಡಿದ್ದಾರೆ ಸೋಮ್ಯ ರೆಡ್ಡಿಗೆ ವೋಟ್ ಮಾಡಿ ಅವ್ರನ್ನ ಗೆಲ್ಸಿ ಅಂತ ಕೇಳ್ಕೊತಾ ಇದ್ದೀನಿ